ಎಲ್ಲರಿಗೂ ನನ್ನ ನಮಸ್ಕಾರಗಳು. ಒಂಬತ್ತನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಶೀರ್ಷಿಕೆ ಮೂರು ಬಹುಪದೋಕ್ತಿಗಳು ಕಲಿಕಾ ಫಲ ಮೂರು. ಈಗಾಗಲೇ ಮೂರು ಪಾಯಿಂಟ್ ಒಂದರಿಂದ ಮೂರು ಪಾಯಿಂಟ್ ನಾಲ್ಕರವರೆಗಿನ ಒಂದು ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಇಂದು ಈ ಚಟುವಟಿಕೆ ಐದು ಚಟುವಟಿಕೆ ಮೂರು ಪಾಯಿಂಟ್ ಐದರಿಂದ ಈಗ ಪ್ರಾರಂಭಿಸ್ತಾ ಇದ್ದೇನೆ. ಮೂರು ದಶಮಾಂಶ ಒಂದರಿಂದ ಮೂರು ದಶಮಾಂಶ ನಾಲ್ಕರವರೆಗಿನ ಚಟುವಟಿಕೆಗಳೆಲ್ಲವುಗಳಿಗೂ ಈಗಾಗಲೇ ಪರಿಹಾರವನ್ನು ನೀಡಿದ್ದೇನೆ. ಈಗ ಬಹುಪದೋಕ್ತಿಯ ಭಾಗಾಕಾರ ಚಟುವಟಿಕೆ ಮೂರು ಪಾಯಿಂಟ್ ಐದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. P of x is equal to x square plus three x plus five ಅನ್ನು ಎಕ್ಸ್ ಪ್ಲಸ್ ಒಂದರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷ ಬರೆಯಿರಿ. ಇಲ್ಲಿ ಭಾ ಭಾಜ್ಯ ಕೊಟ್ಟಿದ್ದಾರೆ, ಭಾಜಕ ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದರಿಂದ ಭಾಗಾಕಾರವನ್ನು ಮಾಡಿ ಇಲ್ಲಿ ಭಾಗಲಬ್ಧ ಮತ್ತು ಶೇಷಗಳನ್ನ ಬರೆದಿದ್ದಾರೆ. ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಉದಾಹರಣೆಯನ್ನು ನೋಡೋಣ. ಒಂದನೇದು P of x is equal to two x plus three ಅನ್ನು ಎರಡು ಎಕ್ಸ್ ದಿಂದ ಭಾಗಿಸಿ. ಈಗ ಟೂ ಎಕ್ಸ್ ಪ್ಲಸ್ ತ್ರೀಗೆ ಎರಡು ಎಕ್ಸ್ ದಿಂದ ಭಾಗಿಸಿ. ಭಾಜ್ಯದ ಮೊದಲನೇ ಪದ ಟೂ ಎಕ್ಸ್ ಇದೆ, ಭಾಜಕದ ಮೊದಲನೇ ಪದನು ಟೂ ಎಕ್ಸ್ ಇದೆ. ಅದನ್ನ ಭಾಗಿಸಿದಾಗ ಎಷ್ಟು ಬರುತ್ತೆ ಉತ್ತರ ಅಂದ್ರೆ ಒಂದು. ಹಾಗಾಗಿ ಎರಡು ಎಕ್ಸ್ ಒಂದ್ಲೆ ಎರಡು ಎಕ್ಸ್, ಇಲ್ಲಿ ಮೈನಸ್ ಇದೆ, ಹಾಗಾಗಿ ಇವುಗಳನ್ನ ಕಳಿಬೇಕು. ಪ್ಲಸ್ ಟೂ ಎಕ್ಸ್ ನಲ್ಲಿ ಮೈನಸ್ ಟೂ ಎಕ್ಸ್ ಹೋದ್ರೆ ಜೀರೋ ಆಯ್ತು. ಈಗ ಉಳಿದಿರ್ತಕ್ಕಂಥ ಯಾವುದು ಪ್ಲಸ್ ತ್ರೀ ಅನ್ನುವಂಥದ್ದು. ಈಗ ಭಾಗಲಬ್ಧ ಯಾವುದು ಒಂದು, ಶೇಷ ಎಷ್ಟಿದೆ ಮೂರು ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆಯನ್ನು ನೋಡೋಣ. ಈಗ ಇಲ್ಲಿ ಭಾಗಾಕಾರವನ್ನು ಮಾಡ್ತಾ ಇದ್ದೀನಿ. X square plus two x plus ಒಂದು ಅನ್ನುವಂಥದ್ದು. X square plus two x plus ಒಂದಲ್ಲ, ಇದು ಮೈನಸ್ ಒಂದಿದೆ. ಆ ಮೈನಸ್ ಒಂದನ್ನು ತೆಗೆದುಕೊಂಡು ಈ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದೀನಿ. ಭಾಗಿಸ್ತಕ್ಕಂಥ ಎಕ್ಸ್ ಮೈನಸ್ ಟು. ಈಗ ಭಾಜ್ಯದ ಮೊದಲನೇ ಪದ ಮಾಡಿರುವ ಹಾಗೆ ಇಲ್ಲಿ ಎಕ್ಸ್ ಬಂದಿದೆ, ಎಕ್ಸ್ ಅನ್ನು ಇಡಲಾಗಿದೆ. X into x x square minus ಅದ minus x into two two x. ಇಲ್ಲಿ ಮೈನಸ್ ಇಲ್ಲಿ ಪ್ಲಸ್ ಬದಲಾವಣೆ ಎರಡು ಹೋಯ್ತು. Plus two x plus two x plus four x minus ಒಂದು. ಮತ್ತೆ ಭಾಜ್ಯದ ಮೊದಲನೇ ಪದ ನಾಲ್ಕು ಎಕ್ಸ್ ಇದೆ, ನಾಲ್ಕು ಎಕ್ಸ್ ಇದೆ ಭಾಜ್ಯದ ಮೊದಲನೇ ಪದ, ಭಾಜಕದ ಮೊದಲನೇ ಪದ ಎಕ್ಸ್ ಇದೆ. ಎಕ್ಸ್ ಎಕ್ಸ್ ಹೋದಾಗ ಏನು ಉಳಿತು? ಪ್ಲಸ್ ನಾಲ್ಕನ ಉಳಿತು. ಹಾಗಾಗಿ ಈ ಎಕ್ಸ್ ಮೈನಸ್ ಟೂ ನಾಲ್ಕರಿಂದ ಭಾಗಿಸಬೇಕು. ಎಕ್ಸ್ ಮೈನಸ್ ಟೂ ನಾಲ್ಕಲೇ ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್ ನಾಲ್ಕು ಎರಡೇ ಎಂಟು ಅಂದ್ರೆ ಮೈನಸ್ ಇಲ್ಲಿ ಪ್ಲಸ್ ಅಂದ್ರೆ ಇವೆರಡು ಹೋದು. ಈ ಒನ್ ಪ್ಲಸ್ ಒನ್ ಮೈನಸ್ ಇದೆ, ಎಂಟರಲ್ಲಿ ಒಂದು ಹೋದಾಗ ಏಳು ಅಂದ್ರೆ ಇಲ್ಲಿ ಬಂದಿರುವಂತಹ ಭಾಗಲಬ್ಧ ಎಕ್ಸ್ ಪ್ಲಸ್ ನಾಲ್ಕು, ಶೇಷ ಎಷ್ಟಿದೆ ಏಳು ಅನ್ನುವಂತಹ ಉತ್ತರ. ಈಗ ಚಟುವಟಿಕೆ ಮೂರು ದಶಮಾಂಶ ಆರು ಭಾ ಬಹುಪದೋಕ್ತಿಯ ಭಾಗಾಕಾರದಲ್ಲಿ ಭಾಜಕ, ಭಾಗಲಬ್ಧ ಮತ್ತು ಶೇಷಗಳ ನಡುವಿನ ಸಂಬಂಧ. ಭಾಜ್ಯ ಪಿ ಆಫ್ ಎಕ್ಸ್, ಭಾಜಕ ಜಿ ಆಫ್ ಎಕ್ಸ್, ಭಾಗಲಬ್ಧ Q of x, R of x ಅಂದ್ರೆ ಇದು ಶೇಷ. G of x into Q of x plus R x. G of x into Q of x ಅನ್ನ ಗುಣಾಕಾರ ಮಾಡಿ ಆರ್ ಆಫ್ ಎಕ್ಸ್ ಅನ್ನ ಕೂಡಿಸಿದಾಗ ಯಾವ್ದು ಬರುತ್ತಾ ಅಂತಕ್ಕಂಥ ಉತ್ತರವನ್ನು ನೋಡೋಣ.
ಹಾ ಸರಿ, G of x is equal to x plus ಒಂದು, Q of x is equal to ನಾಲ್ಕಿದೆ, plus R of X ಅಂದ್ರೆ ಒಂದಿದೆ. ಈಗ ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್, ನಾಲ್ಕು ಒಂದಲೆ ನಾಲ್ಕು ಪ್ಲಸ್ ಒಂದು, ಹಾಗಾಗಿ ನಾಲ್ಕು ಎಕ್ಸ್ ನಾಲ್ಕು ಪ್ಲಸ್ ಒಂದು ಅಂದ್ರೆ ಐದು. ಹಾಗಾಗಿ ಇದು ಯಾವುದಕ್ಕೆ ಸಮ ಇದೆ? ಪಿ ಆಫ್ ಎಕ್ಸ್ ನ ಬೆಲೆಗೆ ಸಮ ಇದೆ. ಹಾಗಾಗಿ P of x is equal to G of x into Q of x plus R of x, ಭಾಜ್ಯ is equal to ಭಾಜಕ into ಭಾಗಲಬ್ಧ plus ಶೇಷ ಅನ್ನುವಂತಹ ಒಂದು ಉತ್ತರವನ್ನ ತಾವೇ ನೋಡ್ತಿದೀವಲ್ಲ ಭಾಗಾಕಾರದಲ್ಲಿ, ಅದೇ ರೀತಿ ಕೂಡ ಇಲ್ಲಿದೆ ಅನ್ನುವಂಥದ್ದು. ಈಗ ಕ್ರಮ ಸಂಖ್ಯೆ ಒಂದು ಪಿ ಆಫ್ ಎಕ್ಸ್ ಕೊಡಲಾಗಿದೆ, G of x, Q of x, R of x ಇಲ್ಲಿ ಇದನ್ನ ಬಿಡಿಸಲಾಗಿದೆ. ಈಗ two x P of x ಅನ್ನ ಜಿ ಆಫ್ ಎಕ್ಸ್ ನಿಂದ ಭಾಗಿಸಿದಾಗ ಎರಡು ಎಕ್ಸ್ ಒಂದಲೇ ಎರಡು ಎಕ್ಸ್ ಅಂದ್ರೆ ಜಿ ಕ್ಯೂ ಆಫ್ ಎಕ್ಸ್ ಅಂದ್ರೆ ಭಾಗಲಬ್ಧ, ಇದು ಭಾಜ್ಯ ಭಾಜಕ ಭಾಗಲಬ್ಧ ಶೇಷ. ಒಂದು ಉಳಿತು, ಶೇಷ ಎಷ್ಟು ಉಳಿತು? ಮೂರು. ಇಲ್ಲಿ two of x in two x plus into one, two x into one plus three ಅಂತಕ್ಕಂಥದ್ದು. ಇದನ್ನು ಬಿಡಿಸಿದಾಗ ಟೂ ಎಕ್ಸ್ ಪ್ಲಸ್ ತ್ರೀ ಅನ್ನ ಬರ್ತಾ ಇದೆ. ನಾಲ್ಕು ಎಕ್ಸ್ ಪ್ಲಸ್ ಮೂರಕ್ಕೆ ಮೂರು ಎಕ್ಸ್ ಪ್ಲಸ್ ಒಂದರಿಂದ ಭಾಗಾಕಾರ ಮಾಡಿದಾಗ ಬಂದಿರುವಂತಹ ಭಾಗಲಬ್ಧ ನಾಲ್ಕು, ಶೇಷ ಮೈನಸ್ ಒಂದು. ಇದು G of x into Q of x plus R of x ಅನ್ನು ಇಲ್ಲಿ ಬಿಡಿಸಲಾಗಿದೆ, ಇಲ್ಲಿ ಬರೆಯಲಾಗಿದೆ. ಇದೇ ರೀತಿ ಇವೆಲ್ಲವುಗಳಿಗೂ ನಾವು ಭಾಗಾಕಾರವನ್ನು ಮಾಡಿದಾಗ ಬಂದಿರುವಂತಹ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಬಹುಪದೋಕ್ತಿಗಳ ಭಾಗಾಕಾರವನ್ನು ತಾವು ಪ್ರಯತ್ನ ಮಾಡಿ ಅಂತ ಹೇಳುತ್ತಾ ಇಲ್ಲಿ P of x is equal to G of x into Q of x plus R of x, ಭಾಜ್ಯ is equal to ಭಾಜಕ into ಭಾಗಲಬ್ಧ ಪ್ಲಸ್ ಶೇಷ ಅನ್ನುವಂತ ಈ ನಿಯಮವನ್ನ ಎಡಭಾಗ ಮತ್ತು ಬಲಭಾಗಗಳು ಏನಾಗಿರುತ್ತವೆ? ಸಮನಾಗಿರುತ್ತವೆ ಅನ್ನುವಂತಹ ಒಂದು ತೀರ್ಮಾನ. ಇನ್ನೊಂದು ಮೂರು ದಶಮಾಂಶ ಏಳು ಶೇಷ ಪ್ರಮೇಯ. ಭಾಗಾಕಾರ ಮಾಡದೆಯೇ ಬಹುಪದೋಕ್ತಿಗಳನ್ನು ನಾವು ಬಹುಪದೋಕ್ತಿಗಳನ್ನ ಭಾಗಿಸಿ ಶೇಷವನ್ನ ಕಂಡುಹಿಡಿಯುವಂಥದ್ದು, ಭಾಗಾಕಾರ ಮಾಡದೇ ಶೇಷ ಕಂಡುಹಿಡಿಯುವಂಥದ್ದು. ಒಂದು ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಎ ನಿಂದ ಭಾಗಿಸಿದಾಗ ಸಿಗುವ ಶೇಷವು ಪಿ ಆಫ್ ಎ ಆಗಿರುತ್ತದೆ. ಅಂದ್ರೆ ಇದರ ಅರ್ಥ ಇಲ್ಲಿ ಎಕ್ಸ್ ಬೆಲೆ ಎಷ್ಟಿದೆಯೋ ಅಂದ್ರೆ ಎಕ್ಸ್ ಜಾಗದಲ್ಲಿ ಇಲ್ಲಿ ಎ ಅಂದ್ರೆ ಎ ಅನ್ನು ತುಂಬಬೇಕು, ಅಲ್ಲಿ ನಮಗೆ ಶೇಷವನ್ನ ಬರುತ್ತೆ. ಉದಾಹರಣೆಗೆ P of x is equal to x cube minus one, G of x is equal to x minus ಒಂದು ಆದಾಗ ಶೇಷ ಪ್ರಮೇಯದ ಪ್ರಕಾರ x minus one is equal to x minus a, x minus one is equal to x minus a ಅಂದ್ರೆ ಮೈನಸ್ ಒಂದನ್ನು ಆ ಕಡೆ ಒಯ್ದಾಗ ಎಕ್ಸ್ is equal to ಎಷ್ಟಾಗುತ್ತೆ? ಪ್ಲಸ್ ಒಂದ್ ಅನ್ನುವಂತ ಉತ್ತರ. ಅದಕ್ಕೆ ಎ ಇದ್ದಲ್ಲಿ ಎಲ್ಲ ಒಂದನ್ನ ತುಂಬಬೇಕು ಅಂತ, ಅಥವಾ ಎಕ್ಸ್ ಇದ್ದಲ್ಲಿ ಒಂದು, ಎಕ್ಸ್ ಇದ್ದಲ್ಲಿ ಒಂದು ಮೈನಸ್ ಒಂದು, ಒಂದರ ಘಾತ ಮೂರರ ಒಂದು, ಒಂದು ಮೈನಸ್ ಒಂದು ಅಂದ್ರೆ ಸೊನ್ನೆ. ಹಾಗಾದ್ರೆ ಇದರ ಶೇಷ ಎಷ್ಟು ಬರುತ್ತೆ? ಸೊನ್ನೆ ಅನ್ನುವಂಥದ್ದು. ಭಾಗಾಕಾರ ಮಾಡದೆ ಈ ಮೈನಸ್ ಏನ ಆ ಕಡೆ ಒಯ್ದು ಪ್ಲಸ್ ಏನ ತಂದು ಇಲ್ಲಿ ಈ ಬಹುಪದೋಕ್ತಿಯಲ್ಲಿ ತುಂಬಬೇಕು. ಇಲ್ಲಿ ಒಂದಿತ್ತು, ಒಂದಿದ್ದಾಗ ಮೈನಸ್ ಒಂದು ಆ ಕಡೆ ಹೋದ್ರೆ ಪ್ಲಸ್ ಒಂದು, ಒಂದನ್ನೇ ಒಂದು ಬಹುಪದೋಕ್ತಿಯಲ್ಲಿ ನಾವು ಆದೇಶಿಸಿದಾಗ ಶೇಷವನ್ನ ಬರುತ್ತೆ ಅಂತ. ಯೋಚಿಸಿ P of x is x ಬಹುಪದೋಕ್ತಿಯನ್ನು A X plus B ಇಂದ ಭಾಗಿಸಿದಾಗ ಶೇಷವು ಏನಾಗುತ್ತದೆ ಅಂದ್ರೆ ಅದು minus b divide by a ಅನ್ನುವಂತಹ ಬೆಲೆಯನ್ನ ತುಂಬಬೇಕು ನಾವು. ಎಕ್ಸ್ ಇರುವಲ್ಲಿ ಎಕ್ಸ್ ಇರುವಲ್ಲಿ ಮೈನಸ್ ಬಿ ಭಾಗಿಲೆ ಎ ಅಂತ ತುಂಬಬೇಕು. ಬಿ ಬಿ ಕ್ಯಾನ್ಸಲ್ ಆಗ್ತದ, ಎ ಎ ಕ್ಯಾನ್ಸಲ್ ಆಗ್ತದ ಮತ್ತು ಬಿ ಬಿ ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥದ್ದು ಇಂತಹ ಪ್ರಶ್ನೆಗಳಿಗೆ ಇಲ್ಲಿದೆ.
ಮೊದಲನೇದು ಕ್ರಮ ಸಂಖ್ಯೆ P of X G of X ನೈಜ ಭಾಗಾಕಾರ ಕ್ರಿಯೆಯಿಂದ ಶೇಷ ಪ್ರಮೇಯದಿಂದ ಇದನ್ನ ತಾಳೆ ನೋಡ್ತಕ್ಕಂಥ ಇಲ್ಲಿ ಬರೆಯುವಂಥದ್ದು. ಫಸ್ಟ್ ನಾಲ್ಕು ಎಕ್ಸ್ ಪ್ಲಸ್ ಒಂದನ್ನು ಎಕ್ಸ್ ಮೈನಸ್ ಟೂ ದಿಂದ ಭಾಗಿಸಿದಾಗ ನೈಜವಾಗಿ ನಾವು ಭಾಗಾಕಾರ ನಾಲ್ಕು ಎಕ್ಸ್ ಪ್ಲಸ್ ಒಂದಕ್ಕೆ ಎಕ್ಸ್ ಮೈನಸ್ ಎರಡರಿಂದ ಭಾಗಿಸಿದಾಗ ಬರುವ ಶೇಷ ಒಂಬತ್ತು. ಶೇಷ ಪ್ರಮೇಯದಿಂದ ಮೈನಸ್ ಟೂ ಅನ್ನು ಆ ಕಡೆ ಒಯ್ಯಿರಿ, ಪ್ಲಸ್ ಟು ಎಕ್ಸ್ ಬೆಲೆ ಟೂ ಅನ್ನು ತುಂಬಿರಿ, ನಾಲ್ಕು ಎರಡು ಎಂಟು ಪ್ಲಸ್ ಒಂಬತ್ತು ಅನ್ನುವಂತ ಉತ್ತರ. ಇನ್ನು G of X is equal to X minus A ಆದಾಗ ಪಿ ಆಫ್ ಎ ಏನಾಗಿರುತ್ತೆ ಅಂದ್ರೆ ಅದು ಒಂಬತ್ತು. ಅಂದ್ರೆ ಎಕ್ಸ್ ಮೈನಸ್ ಎ ಅಂದ್ರೆ ಇಲ್ಲಿ ಎಕ್ಸ್ ಮೈನಸ್ ಟೂ ಇದೆ, ಮೈನಸ್ ಟೂ ಆ ಕಡೆ ಹೋದ್ರೆ ಪ್ಲಸ್ ಟೂ ಆಯ್ತು ಅಂದ್ರೆ ಅಲ್ಲಿ ಬಂದಿರುವಂತದ್ದು ಪಿ ಆಫ್ ಟೂ ಎಷ್ಟು ಎಷ್ಟು ಉತ್ತರ ಒಂಬತ್ತು ಅನ್ನುವಂತಹ ಉತ್ತರ. ಇನ್ನೇ two X square minus two X plus ಒಂದು, ಇಲ್ಲಿ ಎಕ್ಸ್ ಮೈನಸ್ ಟೂ ಇದೆ, ನೈಜ ಭಾಗಾಕಾರ ಮಾಡಿದಾಗ ಬರುವಂತಹ ಶೇಷ ಐದು. ಶೇಷ ಪ್ರಮೇಯದಿಂದ ಭಾಗಾಕಾರ ಮಾಡಿ ಎಕ್ಸ್ ಬೆಲೆ ಮೈನಸ್ ಟೂ ಅನ್ನು ಆ ಕಡೆ ಪ್ಲಸ್ ಟು, ಎರಡರ ವರ್ಗ ನಾಲ್ಕು, ನಾಲ್ಕೆರಡು ಎಂಟಾಯ್ತು, ಮೈನಸ್ ಇಲ್ಲಿ ಎಕ್ಸ್ ಬೆಲೆ ಎರಡು ಅಂದ್ರೆ ಎರಡೆರಡೆ ನಾಲ್ಕು ಪ್ಲಸ್ ಒಂದು, ಎಂಟು ಪ್ಲಸ್ ಒಂದು ಒಂಬತ್ತು, ಒಂಬತ್ತರ ನಾಲ್ಕು ಅಂದ್ರೆ ಐದು. ಶೇಷ ಪ್ರಮೇಯದಿಂದ ಐದು ಬಂತು ಅಂದ್ರೆ ನೈಜ ಭಾಗಾಕಾರ ಮಾಡಿದ್ರು ಕೂಡ ಐದು ಬರುತ್ತೆ. ಹಾಗಾಗಿ ಎಕ್ಸ್ ಮೈನಸ್ ಎ ಆದಾಗ ಪಿ ಆಫ್ ಎ ನ ಬೆಲೆ ಏನಾಗಿರುತ್ತೆ ಅಂದ್ರೆ ಎಕ್ಸ್ ಬೆಲೆ ಮೈನಸ್ ಟು ಅನ್ನು ಆ ಕಡೆ ಒಯ್ದು ಈ ಬಹುಪದೋಕ್ತಿಯಲ್ಲಿ ಎಕ್ಸ್ ಬೆಲೆ ಎರಡನ್ನು ಆದೇಶಿಸಿದಾಗ ಬಂದಿರುವಂತಹ ಉತ್ತರ ಪಿ ಆಫ್ ಎರಡು is equal to ಐದು. ಅದೇ ರೀತಿ ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ಬಿಡಿಸಲಾಗಿದೆ. ಇಲ್ಲಿ ಒಂದು ಶೇಷ ಪ್ರಮೇಯದ ಪ್ರಕಾರ ಪ್ಲಸ್ ಒಂದನ್ನು ಆ ಕಡೆ ಒಯ್ದಾಗ ಮೈನಸ್ ಒಂದಾಗುತ್ತೆ, ಮೈನಸ್ ಒಂದರ ವರ್ಗ ಪ್ಲಸ್ ಆಯ್ತು, ಮೂರು ಒಂದಲೆ ಮೂರು ಮೈನಸ್ ಒಂದು ಮೈನಸ್ ಒಂದು, ಮೂರರಲ್ಲಿ ಒಂದು ಎರಡು, ಎರಡರಲ್ಲಿ ಒಂದು ಅಂದ್ರೆ ಒಂದು ಅನ್ನುವಂಥದ್ದು ಶೇಷ ಪ್ರಮೇಯದಿಂದ ಭಾಗಾಕಾರ ಮಾಡಿದಾಗ ಕೂಡ ಒಂದು ಅನ್ನುವಂಥ ಉತ್ತರವನ್ನು ಬರುತ್ತೆ. ಈ ನಿತ್ಯ ಸಮೀಕರಣಗಳನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಕೇವಲ ಸೂತ್ರಗಳಿವೆ, ಎಲ್ಲ ಸೂತ್ರಗಳನ್ನು ಬರೀಬೇಕು. A plus B whole square ಅಂದ್ರೆ A square plus B square plus two A B ಅಥವಾ A square plus two A B plus B square. A minus B whole square ಅಂದ್ರೆ A square plus B square minus two A B. X plus A into X plus B ಅಂದ್ರೆ X square plus bracket A plus B into X plus A B. ಇವೆಲ್ಲವುಗಳು ನಿತ್ಯ ಸಮೀಕರಣಗಳಿವೆ. ಆ ಎಲ್ಲ ಸೂತ್ರಗಳನ್ನು ಇಲ್ಲಿ ಬರೆದ ಬರೆಯಲಾಗಿದೆ. A minus B whole cube ಅಂದ್ರೆ A cube minus B cube minus three A B into A minus B ಅನ್ನುವಂತ ಉತ್ತರ. ಇನ್ನ ಮೂರು ಪಾಯಿಂಟ್ ಎಂಟು ಚಟುವಟಿಕೆ ನಿತ್ಯ ಸೂಕ್ತ ನಿತ್ಯ ಸಮೀಕರಣಗಳ ಅನ್ವಯ ಅಂತಿದೆ. ಎಕ್ಸ್ ಪ್ಲಸ್ ನಾಲ್ಕು ಮತ್ತು ಎಕ್ಸ್ ಪ್ಲಸ್ ಹತ್ತು, ಇದು X plus A into X plus B ನಿತ್ಯ ಸಮೀಕರಣದ ರೂಪದಲ್ಲಿದೆ. X square plus X into bracket A plus B plus A B. X square plus X A ಅನ್ನುವಲ್ಲಿ ಎಷ್ಟಿದೆ? ನಾಲ್ಕಿದೆ, ಬಿ ಅನ್ನಲ್ಲಿ ಹತ್ತಿದೆ. ಎ ಅನ್ನಲ್ಲಿ ನಾಲ್ಕಿದೆ, ಬಿ ಅನ್ನಲ್ಲಿ ಹತ್ತಿದೆ. ಆ ಸೂತ್ರದಲ್ಲಿ ಎ ಅನ್ನಲ್ಲಿ ಹತ್ ನಾಲ್ಕು, ಬಿ ಅನ್ನಲ್ಲಿ ಹತ್ತನ್ನು ಆದೇಶಿಸಿದಾಗ X square plus X into ನಾಲ್ಕು ಪ್ಲಸ್ ಹತ್ತು ಪ್ಲಸ್ ನಾಲ್ಕು ಗುಣಿಲೆ ಹತ್ತು ಅಂದ್ರೆ ಬರುವಂತಹ ಬಹುಪದೋಕ್ತಿ ನಿತ್ಯ ಸಮೀಕರಣದ ಬಳಕೆಯಿಂದ ಬೆಲೆ ಕಂಡುಹಿಡಿಯುವುದು ಅಂದ್ರೆ ಏನು? ವಿಸ್ತರಿಸುವುದು ಅಂತ. ಕೆಲವೊಂದು ಬೆಲೆ ಕಂಡುಹಿಡಿಯೋದಿದೆ, ಇದು ಇದು ವಿಸ್ತರಿಸುವುದು. ನೂರ ನಾಲ್ಕು ಪ್ಲಸ್ ತೊಂಬತ್ತಾರು ಅಂದ್ರೆ ನೂರು ಪ್ಲಸ್ ನಾಲ್ಕು, ನೂರು ಪ್ಲಸ್ ನಾಲ್ಕು ಅಂದ್ರೆ ನೂರ ನಾಲ್ಕು, ನೂರು ಮೈನಸ್ ನಾಲ್ಕು ಅಂದ್ರೆ ತೊಂಬತ್ತಾರು. ಇದು A plus B into A minus B ಸೂತ್ರ ಬರುತ್ತೆ. A plus B into A minus B ಅಂದ್ರೆ A square minus B square, ನೂರರ ವರ್ಗ ಮೈನಸ್ ನಾಲ್ಕರ ವರ್ಗ. ಉತ್ತರ ಒಂಬತ್ತು ಸಾವಿರ ಒಂಬೈನೂರ ಎಂಬತ್ನಾಲ್ಕನ ಬಂದಿದೆ. ಅದೇ ರೀತಿ ಒಂದೂರ ಎರಡರ ಘಾತ ಮೂರು ಅಂದ್ರೆ ಇದು ಒಂದೂರ ಎರ್ ಒಂದೂರ ಮೂರರ ಘಾತ ಎರಡು, ನಾನು ಎರಡು ಅಂತ ತೆಗೆದುಕೊಂಡು ಮಾಡಿದ್ದೇನೆ. ಒಂದೂರ ಎರಡರ ಘಾತ ಎರಡು ಇದ್ದಾಗ ನೂರು ಪ್ಲಸ್ ಎರಡರ ಘಾತ ಎರಡು A plus B whole cube whole square ಸೂತ್ರ A square plus B square plus two A B. ಇಲ್ಲಿ ಸೂತ್ರವನ್ನು ಉಪಯೋಗಿಸಿದಾಗ ಬಂದಿರುವಂತಹ ಉತ್ತರ ಹತ್ತು ಸಾವಿರದ ನಾಲ್ಕುನೂರ ನಾಲ್ಕು. ಇದು ಒಂದೂರ ಎರಡರ ಘಾತ ಮೂರಿದ್ದಾಗ A plus B whole cube ಸೂತ್ರವನ್ನು ಉಪಯೋಗಿಸಿ. ಅದೇ ರೀತಿ x plus x plus two A two y plus four z whole square ಅನ್ನ ಇದು A plus B plus C whole square ಸೂತ್ರದ ಪ್ರಕಾರ A square plus B square plus C square plus two A B plus two B C plus two C ಅನ್ನುವಂಥದ್ದು. ಇಲ್ಲಿ ಎ ಇದ್ದಲ್ಲಿ ಎಕ್ಸ್ ಇದೆ, ಬಿ ಇದ್ದಲ್ಲಿ ಟೂ ವೈ ಇದೆ, ಸಿ ಇದ್ದಲ್ಲಿ ನಾಲ್ಕು ಜೆಡ್ ಅನ್ನ ಬೆಲೆಗಳನ್ನೆಲ್ಲವನ್ನ ಆದೇಶಿಸಲಾಗಿದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ ನಾಲ್ಕು ವೈ ಸ್ಕ್ವೇರ್, ನಾಲ್ಕು ಜೆಡ್ ಅಂದ್ರೆ ನಾಲ್ಕರ ವರ್ಗ ಹದಿನಾರು ಜೆಡ್ ಸ್ಕ್ವೇರ್, ಎರಡರಲ್ಲಿ ನಾಲ್ಕು ಗುಣಿಲೆ ಎಕ್ಸ್ ನಾಲ್ಕು ಎಕ್ಸ್, ವೈ ಇದೆ ವೈ, ಎರಡರಲ್ಲಿ ನಾಲ್ಕು ನಾಲ್ಕು ನಾಲ್ಕಲೆ ಹದಿನಾರು y into z y z, ಎರಡು ನಾಲ್ಕಲೆ ಎಂಟು ವೈ ಝೆಡ್ ಇಂಟು ಎಕ್ಸ್ ಅಂದ್ರೆ ಝೆಡ್ ಎಕ್ಸ್ ಅನ್ನುವಂತ ಉತ್ತರ. ಇದು A twenty seven x cube plus one twenty five y cube ಇದೆ. ಇದು ಟ್ವೆಂಟಿ ಸೆವೆನ್ ಅನ್ನ ತ್ರೀ ಕ್ಯೂಬ್ ಅಂತ ಮಾಡ್ಕೋತೀವಿ. ಹಾಗಾಗಿ ಟ್ವೆಂಟಿ ಸೆವೆನ್ ಎಕ್ಸ್ ಕ್ಯೂಬ್ ಅನ್ನ ತ್ರೀ ಎಕ್ಸ್ ಹೋಲ್ ಕ್ಯೂಬ್, ಇದು plus five y whole cube ಅನ್ನ ಮಾಡಲಾಗಿದೆ. ಇದು A cube plus B cube ಸೂತ್ರ ಏನಿದೆ, A plus B whole cube minus three A B into A plus B. A ಇದ್ದಲ್ಲಿ ತ್ರೀ ಎಕ್ಸ್ ಅನ್ನ ಆದೇಶಿಸಿ, ಬಿ ಇದ್ದಲ್ಲಿ ಐದು ವೈ ಅನ್ನ ಆದೇಶಿಸಿದಾಗ ಈ ರೀತಿಯಾದಂತಹ ಉತ್ತರವನ್ನು ಬಂದಿದೆ. ಬೆಲೆಗಳನ್ನು ಆದೇಶಿಸಲಾಗಿದೆ ಸೂತ್ರದಲ್ಲಿ. ಇದನ್ನು ಬಿಡಿಸಿದಾಗ ಮೂರು ಮೂರು ಒಂಬತ್ತು, ಒಂಬತ್ತೈದು ನಲವತ್ತು, ಇದು ಎಕ್ಸ್ ಇಂಟು ವೈ ಅಂದ್ರೆ ಎಕ್ಸ್ ವೈ, ಮೂರು ಎಕ್ಸ್ ಪ್ಲಸ್ I X ಐದು ವೈ ಅನ್ನ ಹಾಗೆ ಇಡಲಾಗಿದೆ. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದು ಬಹುಪದೋಕ್ತಿಗಳ ಡಿಗ್ರಿ ಹಾಗೂ ವಿಧಗಳನ್ನು ಗುರುತಿಸಬಲ್ಲೆ, ರೈಟ್ ಹಾಕಬೇಕು. ಈ ಬಹುಪದೋಕ್ತಿಗಳ ಡಿಗ್ರಿ ಎಷ್ಟಿದೆ? ಮಹತ್ತಮ ಘಾತ ಮೂರಿದೆ, ಹಾಗಾಗಿ ಮೂರನ್ನು ಬರೆಯಲಾಗಿದೆ. ಇಲ್ಲಿ ಮಹತ್ತಮ ಘಾತ ಐದಿದೆ, ಉತ್ತರ ಐದು. ಇಲ್ಲಿ x square plus two x plus ಒಂದು, ಈ ಬಹುಪದೋಕ್ತಿ ಯಾವ ಬಹುಪದೋಕ್ತಿ ಇದೆ ಅಂತ ಕೇಳಿದ್ದಾರೆ. ಚರಾಕ್ಷರದ ಗರಿಷ್ಠ ಘಾತ ಎರಡದ ಎರಡಿದ್ದಾಗ ಅದನ್ನು ನಾವು ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ. ಇನ್ನು ಬಹುಪದೋಕ್ತಿಯ ಶೂನ್ಯತೆ ಹಾಗೂ ಮೌಲ್ಯಗಳನ್ನು ನಿರ್ಧರಿಸಬಲ್ಲೆ. P of x is equal to x square minus ಒಂಬತ್ತರ ಶೂನ್ಯತೆಗಳನ್ನು ಕಂಡುಹಿಡಿ. ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು is equal to zero ಆದ್ರೆ x square is equal to ಒಂಬತ್ತು, x is equal to square root of nine ಅಂದ್ರೆ ಎಕ್ಸ್ ನ ಬೆಲೆ ಪ್ಲಸ್ ಆರ್ ಮೈನಸ್ ಮೂರು ಅನ್ನುವಂತ ಉತ್ತರ. ಆ ಶೂನ್ಯತೆಗಳು ಒಂದು ಪ್ಲಸ್ ಮೂರು ಮತ್ತೊಂದು ಮೈನಸ್ ಮೂರು ಅನ್ನುವಂತಹ ಉತ್ತರ. ಅದೇ ರೀತಿ P of t is equal to t cube minus two t square plus t plus ಒಂದು, ಪಿ ಆಫ್ ಒಂದು, P of zero, P of two, P of minus ಒಂದರ ಬೆಲೆ ಕಂಡುಹಿಡಿ ಅಂತ ಹೇಳಿದ್ದಾರೆ. ಪಿ ಆಫ್ ಒನ್ ಅಂದ್ರೆ ಎಲ್ಲೆಲ್ಲಿ ಟಿ ಇದೆಯೋ ಅಲ್ಲೆಲ್ಲ ಒಂದನ್ನ ಆದೇಶಿಸಿ ಇಲ್ಲಿ ಬೆಲೆಯನ್ನ ಕಂಡುಹಿಡಿಯಲಾಗಿದೆ. ಇನ್ನು ನಿತ್ಯ ಸಮೀಕರಣವನ್ನು ಅನ್ವಯಿಸಿ ಬೆಲೆಗಳನ್ನ ಕಂಡುಹಿಡಿರಿ ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ನಾಲ್ಕು ಇಂಟು ಎಕ್ಸ್ ಪ್ಲಸ್ ಹತ್ತು ಅಂದ್ರೆ x plus a into x plus b whole x plus b ಅನ್ನುವಂಥ ಸೂತ್ರ. X square plus a plus b into x plus a b. ಇಲ್ಲಿ ಎಕ್ಸ್ ಇದ್ದಲ್ಲಿ ಎಕ್ಸ್ ಇದೆ, ಎ ಇದ್ದಲ್ಲಿ ನಾಲ್ಕು ಇದ್ದಲ್ಲಿ ನಾಲ್ಕಿದೆ, ಬಿ ಇದ್ದಲ್ಲಿ ಎಷ್ಟಿದೆ ಹತ್ತಿದೆ. ಹಾಗಾಗಿ ಈ ಸೂತ್ರದಲ್ಲಿ ಎ ಅಂದ್ರೆ ನಾಲ್ಕು, ಬಿ ಅಂದ್ರೆ ಹತ್ತನ್ನು ಆದೇಶಿಸೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎ ಅಂದ್ರೆ ಹತ್ತು, ಬಿ ಅಂದ್ರೆ ನಾಲ್ಕು, ಎಕ್ಸ್ಗೆ ಎಕ್ಸ್, ಎ ಅಂದ್ರೆ ಹತ್ತು, ನಾಲ್ಕು, ಬಿ ಅಂದ್ರೆ ನಾಲ್ಕು. ಬಿಡಿಸಿದಾಗ ನಾಲ್ಕು ಗುಣಿಲೆ ಹತ್ತು ಅಂದ್ರೆ ಹದಿನಾಲ್ಕು ಎಕ್ಸ್, ನಾಲ್ಕು ಹತ್ತಲೆ ನಲವತ್ತು. ತೊಂಬತ್ತೊಂಬತ್ತು ಕ್ಯೂಬ್ ಅನ್ನು ಸರಳವಾಗಿದ್ದು ತೊಂಬತ್ತು ಪ್ಲಸ್ ಒಂಬತ್ತರ ಘಾತ ಮೂರು ಅಂತ ಬರಿಬಹುದು. ಅದಕ್ಕಿಂತ ಸರಳ ಅಂದ್ರೆ ನೂರು ಮೈನಸ್ ಒಂದರ ಘಾತ ಮೂರು ಅಂದ್ರೆ ತೊಂಬತ್ತೊಂಬತ್ತು whole cube. A minus B whole cube ಸೂತ್ರ ಏನಿದೆ? A cube plus B cube minus three A B into A minus B. ಅಲ್ಲಿ ಎ ಇದ್ದಲ್ಲೆಲ್ಲ ಎ ಇದ್ದಲ್ಲೆಲ್ಲ ನೂರನ್ನ ಆದೇಶಿಸಿ, ಬಿ ಇದ್ದಲ್ಲೆಲ್ಲ ಒಂದನ್ನ ಆದೇಶಿಸಿದಾಗ ಆದೇಶಿಸಿ ಉತ್ತರವನ್ನು ಕಳೆದಾಗ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರದ ಎರಡ್ನೂರ ತೊಂಬತ್ತೊಂಬತ್ತು ಅನ್ನುವಂತಹ ಉತ್ತರ. ಇನ್ನ ಐ ಮೂರು ಎ ಪ್ಲಸ್ ನಾಲ್ಕು ಬಿ ಹೋಲ್ ಕ್ಯೂಬ್ ಅನ್ನ A plus B whole cube ಸೂತ್ರ A cube plus B cube plus three A B into A plus B ಇದೆ. ಎ ಇದ್ದಲ್ಲಿ ಮೂರು ಎ ಇದೆ, ಬಿ ಇದ್ದಲ್ಲಿ ನಾಲ್ಕು ಬಿ ಇದೆ. ಎಲ್ಲ ಎ ಇದ್ದಲ್ಲಿ ಮೂರು ಎ, ಬಿ ಇದ್ದಲ್ಲಿ ನಾಲ್ಕು ಬಿ ಬೆಲೆಗಳನ್ನು ಆದೇಶಿಸಲಾಗಿದೆ. ಮೂರರ ಘನ ಇಪ್ಪತ್ತೇಳು, ಎ ಕ್ಯೂಬ್ ಎ ಕ್ಯೂಬ್, ನಾಲ್ಕರ ಘನ ಅರವತ್ನಾಲ್ಕು, ಬಿ ಕ್ಯೂಬ್ಗೆ ಬಿ ಕ್ಯೂಬ್, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು, A into B A B, bracket ನಲ್ಲಿ three A plus four B ಅನ್ನು ಹಾಗೆ ಉಳಿದಿದೆ. ಮತ್ತೆ ಶೇಷ ಪ್ರಮೇಯ ಅನ್ವಯಿಸಿ ದತ್ತ ಬಹುಪದೋಕ್ತಿಯ ಶೇಷ ಕಂಡುಹಿಡಿಯಬಲ್ಲೆ ಆಗುವ ಕರೆಕ್ಟ್ ಆಗಿ ನೀವು ಬರ್ತಿತ್ತಂದ್ರೆ ರೈಟ್ ಚಿಹ್ನೆಯನ್ನು ಹಾಕಿ. ಶೇಷ ಪ್ರಮೇಯ ಬಳಸಿ ಶೇಷ ಕಂಡುಹಿಡಿಯುವರು. ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಆರ್ ಅನ್ನು ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿದಾಗ ಅಂದ್ರೆ x is minus one is equal to zero ಆದಾಗ x is equal to one one square plus ಐದು ಒಂದಲೆ ಐದು, ಐದು ಒಂದು ಆರು, ಆರು ಹನ್ನೆರಡು ಅನ್ನುವಂತ ಉತ್ತರ. ಇದರಲ್ಲಿ ಎಕ್ಸ್ ಪ್ಲಸ್ ಟೂ ರಿಂದ ಭಾಗಿಸಿ ಸಿಗುವ ಶೇಷ ಎಷ್ಟು ಅಂತ ಹೇಳಿದ್ರೆ ಶೇಷ ಪ್ರಮೇಯದ ಪ್ರಕಾರ ಪ್ಲಸ್ ಟು ಆ ಕಡೆ ಹೋದ್ರೆ ಮೈನಸ್ ಟು, ಮೈನಸ್ ಎರಡರ ಘಾತ ಮೂರು ಅಂದ್ರೆ ಇದು ಮೈನಸ್ ಎಂಟು ಆಗುತ್ತೆ. ಮೈನಸ್ ಘಾತ ಬೆಸ ಸಂಕೇತ ಪ್ಲಸ್ ಇರುತ್ತೆ. ಅದೇ ರೀತಿ x is equal to minus ಎರಡನ್ನ ತುಂಬಿದಾಗ ಎರಡು ಮೈನಸ್ ಎರಡರ ವರ್ಗ ಅಂದ್ರೆ ನಾಲ್ಕು ಆಯ್ತು, ನಾಲ್ಕು ಮೂರ್ಲೆ ಹನ್ನೆರಡು. ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಎರಡನ್ನು ತುಂಬಿದಾಗ ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರ್ ಎರಡು ಆರು ಪ್ಲಸ್ ಒಂದು ಅಂತಂದ್ರೆ ಪ್ಲಸ್ ಹನ್ನೆರಡು ಪ್ಲಸ್ ಒಂದು ಪ್ಲಸ್ ಹದಿಮೂರು ಮೈನಸ್ ಮೈನಸ್ ಎಂಟು ಮೈನಸ್ ಆರು ಮೈನಸ್ ಹದಿನಾಲ್ಕು, ಒಂದು ಮೈನಸ್ ಒಂದು ಪ್ಲಸ್ ಇದೆ, ಅದನ್ನು ಕಳಿಬೇಕು. ಹದಿನಾಲ್ಕರಲ್ಲಿ ಹದಿಮೂರು ಒಂದು ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಆ ಮೈನಸ್ ಉತ್ತರವನ್ನು ಇಡಲಾಗಿದೆ. ನೈಜ ಭಾಗಾಕಾರ ಕ್ರಮದಲ್ಲಿ ದತ್ತ ಬಹುಪದೋಕ್ತಿ ಪಿ ಎಫ್ ಎಕ್ಸ್ ಅನ್ನು ಜಿ ಎಫ್ ಎಕ್ಸ್ ನಿಂದ ಭಾಗಿಸಿ ಭಾಗಲಬ್ಧ ಶೇಷ ಕಂಡುಹಿಡಿದು ಭಾಗಾಕಾರ ಕ್ರಮವಿಧಿನ ತಾಳೆ ನೋಡಿ ಅಂತ ಹೇಳಿದ್ದಾರೆ. Two x square plus three x plus ಒಂದಕ್ಕೆ g of x is equal to x minus two ದಿಂದ ಭಾಗಾಕಾರ ಮಾಡಲಾಗಿದೆ. X into two x two x square plus ಎರಡು ಎರಡೇ ನಾಲ್ಕು ಎಕ್ಸ್, ಇಲ್ಲಿ ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು ಎಕ್ಸ್, ದೊಡ್ಡ ಅಂಕಿದ ಮೈನಸ್ ಅದ ಮೈನಸ್, ಮತ್ತೆ ಮುಂದಿನ ಪ್ಲಸ್ ಒಂದನ್ನು ಇಟ್ಟುಕೊಳ್ಳಲಾಗಿದೆ. ಎಕ್ಸ್ ಇಂಟು ಮೈನಸ್ ಒಂದು, ಮೈನಸ್ ಒಂದು ಎಕ್ಸ್ ಲೆ minus x plus into minus minus ಎರಡು ಅಂದ್ರೆ ಎರಡು ಅಂದ್ರೆ ಶೇಷ ಏನು ಬಂದಿದೆ ಮೂರು. ಇದನ್ನ ತಾಳೆ ನೋಡಿ ಅಂತ ಹೇಳಿದ್ರು ಇಲ್ಲಿ ತಾಳೆಯನ್ನು ಕೂಡ ನೋಡಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾಲ್ಕರಿಂದ ಒಂಬತ್ತನೇ ತರಗತಿವರೆಗಿನ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಸಂಪೂರ್ಣ ಪರಿಹಾರಗಳನ್ನು ನಾನು ನೀಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.